RTI ಅಡಿಯಲ್ಲಿ ಸುಳ್ಳು ದಾಖಲೆ ನೀಡಿದ ಅಧಿಕಾರಿಯ ವಿರುದ್ಧ ಅರ್ಜಿದಾರರಿಂದ ಸೂಕ್ತ ಕ್ರಮಕ್ಕಾಗಿ ಮನವಿ.
ನನಗೆ ಮಾಹಿತಿ ಕೊಟ್ಟಿರುವ ಪ್ರಕಾರ ಅಧಿಕಾರಿಗಳು ಸುಳ್ಳು ಮಾಹಿತಿ ಕೊಟ್ಟು ಅವರು ಸರ್ಕಾರದ ಹಣ ದೋಚುವ ಒಂದು ಪ್ರಯತ್ನ ಮಾಡುತ್ತಿದ್ದಾರೆ.
ಮಾಹಿತಿ ಹಕ್ಕು ಕಾಯ್ದೆ ಅಂದ್ರೆ RTI Act 2005ರ ಅಡಿಯಲ್ಲಿ ಮಾಹಿತಿ ಕೇಳಿದ ಅರ್ಜಿದಾರರಿಗೆ ಅಧಿಕಾರಿಗಳು ತಪ್ಪು ಹಾಗೂ ಸುಳ್ಳು ದಾಖಲೆಗಳನ್ನ ನೀಡಿರೋದು ಬೆಳಕಿಗೆ ಬಂದಿದೆ. ಗೋರಚಿಂಚೋಳಿ ಗ್ರಾಮದ ಶ್ರೀ ಪ್ರದೀಪ್ ಗುಪ್ತಾ ಅವರು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಗೆ RTI ಅರ್ಜಿ ಸಲ್ಲಿಸಿ ಇಲಾಖೆಯ ಕಾರ್ಯ ಹಾಗೂ ಹಣಕಾಸು ವ್ಯವಹಾರಗಳ ಕುರಿತ ಮಾಹಿತಿಯನ್ನ ಕೇಳಿದ್ರು. ಅವರು ನಿಗದಿತ ಶುಲ್ಕವನ್ನ ಖಜಾನೆಗೆ ಕಟ್ಟಿದ್ರು ಸಹ ಇಲಾಖೆಯಿಂದ ಸತ್ಯ ಮಾಹಿತಿಯ ಬದಲಿಗೆ ಸುಳ್ಳು ದಾಖಲೆಗಳನ್ನ ನೀಡಲಾಗಿದೆ ಅಂತ ಆರೋಪಿಸಿದ್ದಾರೆ. ನಮ್ಮ ರಾಷ್ಟ್ರ ಕ್ರಾಂತಿ ಮಾಧ್ಯಮದೊಂದಿಗೆ ಮಾತನಾಡಿದ ಮಾಹಿತಿ ಹಕ್ಕು ಕಾರ್ಯಕರ್ತ ಪ್ರದೀಪ್, ಮಾಹಿತಿ ಹಕ್ಕು ಕಾಯ್ದೆ 2005ರ ಕಲಂ 19/1ರ ಅಡಿಯಲ್ಲಿ ಪ್ರಥಮ ಅಪೀಲು ಅರ್ಜಿ ಸಲ್ಲಿಸಿದ್ದು, ಸಂಬಂಧಪಟ್ಟ ಅಧಿಕಾರಿಗಳ ವಿರುದ್ಧ ತನಿಖೆ ನಡೆಸಿ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಮೇಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ದೇನೆ. ನಾನು ಕಾನೂನಿನ ನಿಯಮದ ಪ್ರಕಾರ RTI ಶುಲ್ಕವನ್ನ ಕಟ್ಟಿದ್ದೇನೆ. ಆದರೆ ಅಧಿಕಾರಿಗಳು ಉದ್ದೇಶಪೂರ್ವಕವಾಗಿ ಸಂಬಂಧಿಸಿದ ಅಧಿಕಾರಿಗಳು ಸುಳ್ಳು ದಾಖಲೆ ನೀಡಿದ್ದಾರೆ. ಈ ರೀತಿಯ ತಪ್ಪು ಮಾಹಿತಿ ನೀಡಿ ಮಾಹಿತಿ ಹಕ್ಕಿನ ಉಲ್ಲಂಘನೆ ಆಗಿದೆ ಅಂತ ಆರೋಪಿಸಿದ್ದಾರೆ. ಆದ್ದರಿಂದ ಅಧಿಕಾರಿಗಳ ವಿರುದ್ಧ ಕಾನೂನಿನ ಪ್ರಕಾರ ಕ್ರಮ ಕೈಗೊಳ್ಳಬೇಕು ಅಂತ ಅರ್ಜಿದಾರ ಪ್ರದೀಪ್ ಸುಳ್ಳು ಮಾಹಿತಿ ನೀಡಿದ ಅಧಿಕಾರಿ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಹೆಸರು ಪ್ರದೀಪ್ ಗುಪ್ತಾ, ಗ್ರಾಮ ಪಂಚಾಯತ್ ಸದಸ್ಯ, ಗೋರ್ಚಿಂಚೋಳಿ, ತಾಲೂಕಾ ಭಾಲ್ಕಿ, ಜಿಲ್ಲಾ ಬೀದರ್. ನಾನು ಹಿಂದುಳಿದ ವರ್ಗಗಳ ಕಲ್ಯಾಣ ಅಧಿಕಾರಿಗಳು ಭಾಲ್ಕಿಗೆ ಸಾರ್ವಜನಿಕ ಮಾಹಿತಿ ಹಕ್ಕು ಅಧಿನಿಯಮ ಅಡಿಯಲ್ಲಿ ಏನಂದ್ರೆ ಮಾಹಿತಿ ಹಕ್ಕು ಕೇಳೀನಿ. ಇಲ್ಲಿವರೆಗೆ ಏನಂದ್ರೆ ನಾನು ಸರ್ಕಾರ ಖಜಾನೆಯಲ್ಲಿ ಏನಂದ್ರೆ 310 ರೂಪಾಯಿ ಹಣವನ್ನು ಸರ್ಕಾರದ ಖಜಾನೆಯಲ್ಲಿ ಹಣವನ್ನು ತುಂಬಿದ್ದೇನೆ. ಅದರದ ಏನದಂದ್ರೆ ತುಂಬಿರೋ ದಾಖಲೆ ಕೂಡ ನನ್ನ ಹತ್ರ ಇದೆ. ಹಾಗೂ ಇಲ್ಲಿ ನನಗೆ ಮಾಹಿತಿ ಕೊಟ್ಟಿರೋ ಪ್ರಕಾರ ಅಧಿಕಾರಿಗಳು ಸುಳ್ಳು ಮಾಹಿತಿ ಕೊಟ್ಟು ಅವರು ಸರ್ಕಾರದ ಹಣ ದೋಚುವ ಒಂದು ಪ್ರಯತ್ನ ಮಾಡುತ್ತಿದ್ದಾರೆ. ಆ ಹಣವನ್ನು ಪಾರದರ್ಶಕವಾಗಿ ಸರ್ಕಾರದ ವಿರೋಧವಾಗಿದೆ. ಅದನ್ನು ಕೂಡ ಏನದಂದ್ರೆ ಸರ್ಕಾರದ ನಿಯಮ ಅಡಿಯಲ್ಲಿ ಈ ಹಣವನ್ನು ಎಲ್ಲಿ ಬಳಕೆಯಾಗಿದೆ, ಯಾವ್ಯಾವ ಇಲಾಖೆಗೆ ಬಳಕೆಯಾಗಿದೆ, ಎಷ್ಟಾಗಿದೆ ಅಂತ ನಾನು ಮಾಹಿತಿ ಹಕ್ಕಿನಲ್ಲಿ ಕೇಳಿದ ಹಿನ್ನೆಲೆಯಲ್ಲಿ ಅವರು ಸುಳ್ಳು ಮಾಹಿತಿ, ಸುಳ್ಳು ದಾಖಲೆಗಳನ್ನು ಸೃಷ್ಟಿಸಿ ನನಗೆ ಕೊಟ್ಟಿರುತ್ತಾರೆ. ಅದನ್ನು ಇಂದು ಏನದಂದ್ರೆ ನಾನು ಪ್ರಥಮ ಫಸ್ಟ್ ಅಪೀಲ ಮನವಿ ಏನಂದ್ರೆ ಜಿಲ್ಲಾ ಹಿಂದುಳಿದ ಕಲ್ಯಾಣಾಧಿಕಾರಿಗಳಿಗೆ ನಾನು ಫಸ್ಟ್ ಅಪೀಲ್ ಕೂಡ ಅರ್ಜಿಯನ್ನು ಕೂಡ ಕೊಟ್ಟಿನಿ. ಅದು ಕೂಡ ಇಲ್ಲಿವರೆಗೆ ಏನದ ಅದು ಅದರ ಬಗ್ಗೆ ಏನದ ಪರಿಶೀಲನೆ ಕೂಡ ಆಗಿಲ್ಲ. ನನಗೆ ಒಂದು ಅರ್ಜಿ ಕೂಡ ಮುಟ್ಟಿಲ್ಲ. ಇದು RTI ಹಕ್ಕು ಅಂದರೆ ನಮ್ಮ ಜನರ ಹಕ್ಕಾಗಿದೆ. ಇದು ಸರ್ಕಾರದ ಆದೇಶ ಆಗಲಿ ಏನೇ ಕಾರ್ಯಕ್ರಮಗಳಾಗಿ ತಿಳಿದುಕೊಳ್ಳೋಕ್ಕಾಗಿ ಜನರ ಒಂದು ಹಕ್ಕು ಆಗಿದೆ ಅಂತ ಹೇಳುತ್ತಾ, ಮುಂದಿನ ದಿನಗಳಲ್ಲಿ ಅಂದ್ರೆ ಇದೇ ರೀತಿ ಆಗ್ತಾ ಇದ್ದರೆ, ಮಾಹಿತಿ ಕೊಡದೇ ಇದ್ದರೆ ಈ ಕೊಟ್ಟಿರುವಂತಹ ಫಸ್ಟ್ ಅಪೀಲ್ ಅಧಿಕಾರಿಗಳು ಈ ಹಿಂದುಳಿದ ಕಲ್ಯಾಣ ವರ್ಗಗಳ ಇಲಾಖೆ ಭಾಲ್ಕಿ ಅಧಿಕಾರಿಗಳಿಗೆ ಅಮಾನತು ಮಾಡಬೇಕು ಹಾಗೂ ಅವರಿಗೆ ದಂಡ ವಿಧಿಸಿ ವಜಾ ಮಾಡಬೇಕು. ಇದೇ ರೀತಿ ಮುಂದಿನ ದಿನಗಳಲ್ಲಿ ಏನಂದ್ರೆ ಯಾವುದೇ ವ್ಯಕ್ತಿಗೆ RTI ಹಾಕಿರುವ ಮಾಹಿತಿಯನ್ನು ಸಕಲ ಸಮಯದಲ್ಲಿ ತಲುಪಬೇಕು ಅಂತ ಹೇಳುತ್ತಾ ನನ್ನ ಎರಡು ಮಾತುಗಳು.
ಈ ಸಾರ್ವಜನಿಕ ಮಾಹಿತಿ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಮಾಹಿತಿ ಕಾರ್ಯಕರ್ತರನ್ನ ಸುಳ್ಳು ಮಾಹಿತಿ ನೀಡಿ ದಾರಿ ತಪ್ಪಿಸುವಂತ ಕುತಂತ್ರಿತನ ಗದಗ ಜಿಲ್ಲೆ ಸೇರಿದಂತೆ ಕರ್ನಾಟಕ ರಾಜ್ಯಾದ್ಯಂತ ನಡೆದಿದೆ. ನಮ್ಮ Rashtra Kranti News ವರದಿಯನ್ನ ಕಂಡ ಮೇಲಾದರೂ ದ್ವಿತೀಯ ಮೇಲ್ಮನವಿಯ ಅಧಿಕಾರಿಗಳು ಸುಳ್ಳು ಮಾಹಿತಿ ನೀಡುವ ಸಾರ್ವಜನಿಕ ಮಾಹಿತಿ ಅಧಿಕಾರಿಗಳಿಗೆ ಸೂಕ್ತ ಕ್ರಮ ಜರುಗಿಸುವರೋ ಇಲ್ಲವೋ ಎನ್ನುವುದನ್ನ ಕಾಯ್ದು ನೋಡಬೇಕಿದೆ ವೀಕ್ಷಕರೇ. Rashtra Kranti News, ನಾವು ನಿಮ್ಮೊಂದಿಗೆ.